ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ರಾಜ್ ಮತ್ತು ಪ್ರಿಯಾ ಮೊದಲು ಭೇಟಿಯಾದರು. ರಾಜ್ ಬಡ ಕುಟುಂಬದ ಹುಡುಗ, ಆದರೆ ಅವನಿಗೆ ದೊಡ್ಡ ಕನಸುಗಳಿದ್ದವು. ಪ್ರಿಯಾ ಸಿರಿವಂತ ಮನೆಯ ಹುಡುಗಿ, ಆದರೆ ಅವಳು ತುಂಬಾ ಒಳ್ಳೆಯ ಮತ್ತು ಮೃದುವಾದ ಮನಸ್ಸಿನವಳು. ಅವರಿಬ್ಬರಿಗೂ ತಮ್ಮ ನಡುವಿನ ವ್ಯತ್ಯಾಸಗಳು ತಿಳಿದಿದ್ದವು, ಆದರೆ ಅದು ಅವರಿಗೆ ಮುಖ್ಯವೆನಿಸಲಿಲ್ಲ. ಒಂದು ದಿನ ಕ್ಲಾಸಿನಲ್ಲಿ ರಾಜ್ ಪ್ರಿಯಾರನ್ನು ನೋಡಿ ಹಾಗೆ ಸುಮ್ಮನೆ ನಕ್ಕ. ಪ್ರಿಯಾ ಕೂಡ ಅವನಿಗೆ ಮರಳಿ ನಕ್ಕಳು. ಅದೇ ದಿನ ಮಧ್ಯಾಹ್ನ ಕ್ಯಾಂಟೀನ್ನಲ್ಲಿ ಅವರು ಭೇಟಿಯಾದಾಗ ರಾಜ್ ಮಾತು ಶುರು ಮಾಡಿದ. ಅವನು ತಾನು ಎರಡನೇ ವರ್ಷದ ವಿದ್ಯಾರ್ಥಿ ಎಂದು ಹೇಳಿಕೊಂಡನು. ನಂತರ ಅವರಿಬ್ಬರೂ ತಮ್ಮ ಹೆಸರುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಂಡರು. ರಾಜ್ ಅವಳಿಗೆ ತನ್ನ ಹೆಸರು ರಾಜ್ ಎಂದು ತಿಳಿಸಿದನು ಮತ್ತು ಪ್ರಿಯಾರ ಪರಿಚಯವಾದದ್ದು ಅವನಿಗೆ ಸಂತೋಷವನ್ನುಂಟು ಮಾಡಿತು ಎಂದು ಹೇಳಿದನು. ಅಲ್ಲಿಂದ ಅವರ ಸ್ನೇಹ ಶುರುವಾಯಿತು. ಅವರು ಒಟ್ಟಿಗೆ ಕಾಲೇಜಿನ ಕ್ಯಾಂಪಸ್ನಲ್ಲಿ ನಡೆಯುತ್ತಿದ್ದರು, ಕಾಫಿ ಶಾಪ್ಗೆ ಹೋಗಿ ಮಾತನಾಡುತ್ತಿದ್ದರು, ತಮ್ಮ ಕನಸುಗಳ ಬಗ್ಗೆ, ಜೀವನದ ಬಗ್ಗೆ ಹಂಚಿಕೊಳ್ಳುತ್ತಿದ್ದರು. ರಾಜ್ಗೆ ಸಂಗೀತ ಇಷ್ಟ, ಅವನು ಗಿಟಾರ್ ನುಡಿಸುತ್ತಿದ್ದ. ಪ್ರಿಯಾ ಅವನ ಹಾಡುಗಳನ್ನು ಕೇಳಿ ಖುಷಿಪಡುತ್ತಿದ್ದಳು. ಒಂದು ಸಂಜೆ ಲಾಲ್ಬಾಗ್ನಲ್ಲಿ ಒಟ್ಟಿಗೆ ನಡೆಯುತ್ತಿರುವಾಗ ರಾಜ್ ಪ್ರಿಯಾಳ ಕೈ ಹಿಡಿದು ತನ್ನ ಮನಸ್ಸಿನ ಮಾತನ್ನು ಹೇಳಿದ. ಅಲ್ಲಿಂದ ಅವರ ಸ್ನೇಹ ಶುರುವಾಯಿತು. ಅವರು ಒಟ್ಟಿಗೆ ಕಾಲೇಜಿನ ಕ್ಯಾಂಪಸ್ನಲ್ಲಿ ನಡೆಯುತ್ತಿದ್ದರು, ಕಾಫಿ ಶಾಪ್ಗೆ ಹೋಗಿ ಮಾತನಾಡುತ್ತಿದ್ದರು, ತಮ್ಮ ಕನಸುಗಳ ಬಗ್ಗೆ, ಜೀವನದ ಬಗ್ಗೆ ಹಂಚಿಕೊಳ್ಳುತ್ತಿದ್ದರು. ರಾಜ್ಗೆ ಸಂಗೀತ ಇಷ್ಟ, ಅವನು ಗಿಟಾರ್ ನುಡಿಸುತ್ತಿದ್ದ. ಪ್ರಿಯಾ ಅವನ ಹಾಡುಗಳನ್ನು ಕೇಳಿ ಖುಷಿಪಡುತ್ತಿದ್ದಳು. ಒಂದು ಸಂಜೆ ಲಾಲ್ಬಾಗ್ನಲ್ಲಿ ಒಟ್ಟಿಗೆ ನಡೆಯುತ್ತಿರುವಾಗ ರಾಜ್ ಪ್ರಿಯಾಳ ಕೈ ಹಿಡಿದು ತನ್ನ ಮನಸ್ಸಿನ ಮಾತನ್ನು ಹೇಳಿದ. ಪ್ರಿಯಾ, ನಾನು ನಿನ್ನನ್ನು ತುಂಬಾ ಇಷ್ಟಪಡುತ್ತೇನೆ. ನೀನು ಇಲ್ಲದೆ ನನಗೆ ಏನೂ ಖುಷಿ ಇಲ್ಲ. ಪ್ರಿಯಾ ನಾಚಿಕೆಯಿಂದ, ರಾಜ್, ನಾನು ನಿನ್ನನ್ನು ಇಷ್ಟಪಡುತ್ತೇನೆ. ಆದರೆ ಇದು ಸರಿಯಾಗುತ್ತಾ ಅಂತ ಗೊತ್ತಿಲ್ಲ. ಅದಕ್ಕೆ ರಾಜ್ ನಾವಿಬ್ಬರೂ ಒಟ್ಟಿಗೆ ಇದ್ದರೆ ಎಲ್ಲವೂ ಸರಿಯಾಗುತ್ತದೆ ಎಂದು ಭರವಸೆ ನೀಡಿದನು. ಅವರ ಪ್ರೇಮ ಹೂವಿನಂತೆ ಅರಳಿತು. ಅವರು ಒಟ್ಟಿಗೆ ಸಿನಿಮಾ ನೋಡುತ್ತಿದ್ದರು, ರಾತ್ರಿ ಫೋನ್ನಲ್ಲಿ ಮಾತನಾಡುತ್ತಿದ್ದರು, ಒಬ್ಬರಿಗೊಬ್ಬರು ಧೈರ್ಯ ತುಂಬುತ್ತಿದ್ದರು. ರಾಜ್ ಒಮ್ಮೆ ಪ್ರಿಯಾಳಿಗೆ ಒಂದು ಚಿಕ್ಕ ಹಾಡನ್ನು ರಚಿಸಿ ಗಿಟಾರ್ನಲ್ಲಿ ನುಡಿಸಿದ. ಪ್ರಿಯಾ ಅದನ್ನು ಕೇಳಿ ಕಣ್ಣೀರು ಹಾಕಿದಳು, ಅಷ್ಟು ಖುಷಿಯಿಂದ. ಆದರೆ ಒಂದು ದಿನ ಪ್ರಿಯಾಳ ಅಮ್ಮ ಆಕೆಯ ಫೋನ್ನಲ್ಲಿ ರಾಜ್ನ ಮೆಸೇಜ್ಗಳನ್ನು ನೋಡಿದರು. ಆಗ ಎಲ್ಲವೂ ಬದಲಾಯಿತು. ಪ್ರಿಯಾಳ ಅಪ್ಪ ಅಮ್ಮ ರಾಜ್ನ ಕುಟುಂಬದ ಬಗ್ಗೆ ತಿಳಿದಾಗ ತುಂಬಾ ಕೋಪಗೊಂಡರು. ಅವನು ನಮ್ಮ ಮಟ್ಟದವನಲ್ಲ, ನೀನು ಇವನನ್ನು ಮರೆತು ಬಿಡು ಎಂದು ಪ್ರಿಯಾಳಿಗೆ ಒತ್ತಾಯ ಮಾಡಿದರು. ಪ್ರಿಯಾ ತನ್ನ ಪ್ರೀತಿಗಾಗಿ ಹೋರಾಡಲು ಇಷ್ಟಪಟ್ಟಳು, ಆದರೆ ಆಕೆಯ ಮನೆಯವರು ಕೇಳಲೇ ಇಲ್ಲ. ಕೊನೆಗೆ ಪ್ರಿಯಾಳ ಅಪ್ಪ ಆಕೆಗೆ ಬೇರೆಯವರೊಂದಿಗೆ ನಿಶ್ಚಿತಾರ್ಥ ಮಾಡಲು ನಿರ್ಧರಿಸಿದರು.
ಪ್ರಿಯಾ ತನ್ನ ಜೀವನದ ಅತ್ಯಂತ ಕಷ್ಟದ ಮಾತನ್ನು ರಾಜ್ಗೆ ಹೇಳಬೇಕಾಯಿತು. ತನ್ನ ತಂದೆ ತನಗೆ ಬೇರೆಯವರೊಂದಿಗೆ ಮದುವೆ ನಿಶ್ಚಯಿಸುತ್ತಿದ್ದಾರೆ ಎಂದು ಪ್ರಿಯಾ ರಾಜ್ಗೆ ತಿಳಿಸಿದಳು ಮತ್ತು ತಾನು ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ ಎಂದು ದುಃಖದಿಂದ ಹೇಳಿಕೊಂಡಳು. ಅದಕ್ಕೆ ರಾಜ್, ಇಬ್ಬರೂ ಒಟ್ಟಾಗಿ ಓಡಿಹೋಗಬಹುದು ಮತ್ತು ತಾನು ಎಂದಿಗೂ ನಿನ್ನನ್ನು ಬಿಡುವುದಿಲ್ಲ ಎಂದು ಧೈರ್ಯ ತುಂಬಿದನು. ಆದರೆ ಪ್ರಿಯಾ ತನ್ನ ತಂದೆ ತಾಯಿಯನ್ನು ತೊರೆಯಲು ಸಾಧ್ಯವಿಲ್ಲ ಎಂದು ಹೇಳಿ, ನಾವು ಬೇರೆಯಾಗಬೇಕು ಎಂದು ತಿಳಿಸಿದಳು. ಆ ಮಾತಿಗೆ ರಾಜ್ ಕಣ್ಣೀರು ಹಾಕುತ್ತಾ, ನೀನು ನನ್ನನ್ನು ಬಿಟ್ಟು ಬಿಡ್ತೀಯಾ ಪ್ರಿಯಾ ಎಂದು ಕೇಳಿದನು. ಅದಕ್ಕೆ ಪ್ರಿಯಾ, ನಾನು ನಿನ್ನನ್ನು ಎಂದಿಗೂ ಮರೆಯಲ್ಲ ರಾಜ್. ಆದರೆ ಇದು ಸಾಧ್ಯವಿಲ್ಲ. ಅವರು ಕೊನೆಯ ಬಾರಿಗೆ ಲಾಲ್ಬಾಗ್ನಲ್ಲಿ ಭೇಟಿಯಾದರು. ರಾಜ್ ತನ್ನ ಗಿಟಾರ್ನಲ್ಲಿ ಅವರ ಪ್ರೀತಿಯ ಹಾಡನ್ನು ನುಡಿಸಿದ. ಪ್ರಿಯಾ ಕಣ್ಣೀರು ಹಾಕುತ್ತಾ ಕೇಳಿದಳು. ಆ ಹಾಡು ಮುಗಿದಾಗ ಎರಡು ಹೃದಯಗಳು ಒಡೆದು ಹೋಗಿದ್ದವು. ಅವರು ಒಬ್ಬರನ್ನೊಬ್ಬರು ಬಿಗಿಯಾಗಿ ಅಪ್ಪಿಕೊಂಡರು. ಅವರ ಕಣ್ಣೀರು ಮತ್ತು ಅಪ್ಪುಗೆ ಅವರ ಪ್ರೀತಿಯನ್ನು ತೋರಿಸುತ್ತಿದ್ದವು. ಆದರೆ ಅವರು ಬೇರೆಯಾದರು. ರಾಜ್ ತನ್ನ ದುಃಖವನ್ನು ಹಾಡುಗಳ ಮೂಲಕ ವ್ಯಕ್ತಪಡಿಸಿದ. ಪ್ರಿಯಾ ಮದುವೆಯಾದಳು, ಆದರೆ ಅವಳ ಮನಸ್ಸಿನಲ್ಲಿ ರಾಜ್ಗಾಗಿ ಒಂದು ಖಾಲಿ ಜಾಗ ಹಾಗೆಯೇ ಉಳಿಯಿತು. ಅವರ ಪ್ರೀತಿಯ ಕತೆ ಕೊನೆಗೆ ದುಃಖವನ್ನು ತಂದಿತು, ಆದರೆ ಅವರ ನೆನಪುಗಳು ಮಾತ್ರ ಶಾಶ್ವತವಾಗಿ ಉಳಿದುಕೊಂಡವು.